ಹಾಯ್ ಫ್ರೆಂಡ್ಸ್, ಈಗ ನಾನು ಆಗುಂಬೆಯಲ್ಲಿದ್ದೀನಿ. ನೈಟ್ ಸ್ಟೇ ಇಲ್ಲೇ ಆಯಿತು. ಇಲ್ಲಿ ಮಲ್ಯ ರೆಸಿಡೆನ್ಸಿ ಅಂತ ಇದೆ ಹೋಟೆಲು, ಆಗುಂಬೆ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ. ತುಂಬ ಚೆನ್ನಾಗಿದೆ ಹೋಟ್ಲು. ಹಾಗೆ ಇಲ್ಲೇ ಉಳ್ಕೊಂಡಿದ್ದೀವಿ. ಕಸ್ಟಮರ್ಗೆ ಭಾರಿ ಇಷ್ಟ ಆಯ್ತು ಇಲ್ಲಿ, ಹಾಗಾಗಿ ಇಲ್ಲೇ ಉಳ್ಕೊಳ್ಳೋಣ ಅಂತ ಹೇಳಿದ್ರು. ಹಾಗೆ ಇಲ್ಲೇ ಉಳ್ಕೊಂಡಿದ್ದೀವಿ. ಸಬರಿ ಗ್ರ್ಯಾಂಡ್ ಅಂತೇಳಿ ವೆಜಿಟೇರಿಯನ್ ಹೋಟ್ಲು, ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಆಗಿದೆ ಫುಡ್ಡು. ಟೇಸ್ಟ್ ಮಾಡ್ಬೋದು ಒಂದು ಸಾರಿ. ಮತ್ತು ಸ್ಟೇಗೆಲ್ಲ ಚೆನ್ನಾಗಿದೆ, ಕೋಲ್ಡಾಗಿರುತ್ತೆ, ಒಳ್ಳೆ ತಂಪೆಲ್ಲ ಚೆನ್ನಾಗಿದೆ. ಹಾಗಾಗಿ ಇಲ್ಲೇ ಉಳ್ಕೊಂಡಿದ್ದೀವಿ ರಾತ್ರಿ. ಈಗ ಇಲ್ಲಿಂದ ಸೀದಾ ಶೃಂಗೇರಿ ಹೋಗಬೇಕು ಫ್ರೆಂಡ್ಸ್. ಶೃಂಗೇರಿಯಿಂದ ಹೊರನಾಡು, ಹೊರನಾಡಿಂದ ಧರ್ಮಸ್ಥಳ, ಸುಬ್ರಹ್ಮಣ್ಯ ಮಾಡಿ ಮಂಗಳೂರು ಹೋಗಬೇಕು. ಚೆನ್ನಾಗಿದೆ. ಮತ್ತು ನೋಡಿ, ಇದು ಒಂದು ಏರಿಯಾ ಮಾತ್ರ ಫಸ್ಟ್ ಕ್ಲಾಸ್ ಆಗಿದೆ. ಯಾವಾಗಲೂ ಇಲ್ಲಿ ಇರೋಕ್ಕೆ ಇಷ್ಟ ಆಗ್ತದೆ ಈ ಏರಿಯಾದಲ್ಲಿ. ಆಗುಂಬೆ ಅಲ್ವಾ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇಲ್ಲಿ. ಈಗ ಕಸ್ಟಮರ್ ಬರ್ತಾರೆ, ಬಂದ ಮೇಲೆ ಇಲ್ಲಿಂದ ಮುಂದೆ ಹೋಗಬೇಕು ಫ್ರೆಂಡ್ಸ್. ತುಂಬ ದಿನ ಆಯಿತು ವೀಡಿಯೋ ಮಾಡಿರಲಿಲ್ಲ, ಹಾಗಾಗಿ ಈಗ ಒಂದು ವೀಡಿಯೋ ಮಾಡೋಕ್ಕೆ ಅನುಕೂಲ ಆಯಿತು ಫ್ರೆಂಡ್ಸ್. ಹಾಗೆ ಈಗ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ಇನ್ನು ಬರಬೇಕು ಅವರು, ಬರಲಿಲ್ಲ. ಎಂಟು ಎಂಟೂವರೆ ಆಗ್ತದೇನೋ ನಾನು ಕಸ್ಟಮರ್ ಹೊರಗೆ ಬರುವಾಗ, ಯಾಕಂದರೆ ಚಳಿ ಇದೆಯಲ್ಲ. ಈಗ ನೋಡಿ ವೆಹಿಕಲ್ ನೋಡಿ ಫುಲ್ ಇದೆ, ಬೆಳಿಗ್ಗೆನೇ ಫುಲ್ ಇದೆ ಫ್ರೆಂಡ್ಸ್. ನೋಡಿ ಅಲ್ಲಿ ಕಾಣೋದೆ ಬಸ್ ಸ್ಟ್ಯಾಂಡು. ಇಲ್ಲಿ ಮುಂದೆ ಹೋದರೆ ಸೀದಾ ಹೋದರೆ ಶೃಂಗೇರಿ ಹೋಗ್ತದೆ, ಲೆಫ್ಟ್ ಹೋದರೆ ರೈಟ್ ಹೋದರೆ ಆಗುಂಬೆ, ಲೆಫ್ಟ್ ಹೋದರೆ ಶೃಂಗೇರಿ. ಈ ರಿಸೆಪ್ಷನ್ ಅವರು ಎಲ್ಲಿ ಹೋಗಿದಾರೋ ಗೊತ್ತಿಲ್ಲ, ಸ್ನಾನಕ್ಕೆ ಹೋಗ್ಬೇಕು. ಇಲ್ಲಿ ಚಹಾ ಕುಡಿಯೋಕೆ ಹೋಗಿರುವಂಥ ಇನ್ನೂ ಮತ್ತೆ ಬರೋಕ್ಕೆ ರೆಡಿ ಇಲ್ಲ ಈ ರಿಸೆಪ್ಷನ್ಗಳು. ಬಂದಮೇಲೆ ರೆಡಿಯಾಗಿ ಸ್ನಾನ ಮಾಡಬೇಕು ಫ್ರೆಂಡ್ಸ್. ಸ್ನಾನ ಮಾಡಿ ರೆಡಿ ಆಗಿಬಿಟ್ರೆ ಮತ್ತೆ ಟೆನ್ಷನ್ ಇರಲ್ಲ. ಓಕೆ ಫ್ರೆಂಡ್ಸ್, ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.